ನಮಸ್ಕಾರ ಸ್ನೇಹಿತರೆ, welcome to our channel. ನಮ್ಮ ದೇಹವು ಒಂದು ಅದ್ಭುತವಾದ ಯಂತ್ರವಿದ್ದಂತೆ. ನಮಗೆ ಯಾವುದಾದರೂ ಅನಾರೋಗ್ಯ ಉಂಟಾಗುವ ಮೊದಲು ನಮ್ಮ ದೇಹವು ಸಣ್ಣ ಸಣ್ಣ ಸಂಕೇತಗಳ ಮೂಲಕ ನಮಗೆ ಎಚ್ಚರಿಕೆ ನೀಡುತ್ತಿರುತ್ತದೆ. ಆದರೆ ನಾವು ಕೆಲಸದ ಒತ್ತಡದಲ್ಲಿ ಇವುಗಳನ್ನು ಕೇವಲ ಸಾಮಾನ್ಯ ಲಕ್ಷಣಗಳು ಎಂದು ನಿರ್ಲಕ್ಷಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಅನುಭವಿಸುವ ಹನ್ನೆರಡು ಸಾಮಾನ್ಯ ದೈಹಿಕ ಬದಲಾವಣೆಗಳು ಮತ್ತು ಅವುಗಳ ಹಿಂದಿರುವ ಗಂಭೀರ ಆರೋಗ್ಯದ ಒಳನೋಟಗಳ ಬಗ್ಗೆ ತಿಳಿಯೋಣ. ಒಂದು, ರಾತ್ರಿ ವೇಳೆ ವಿಪರೀತ ಬೆವರುವುದು, ನೈಟ್ ಸ್ವೆಟಿಂಗ್. ನೀವು ಎಸಿ ಅಥವಾ ಫ್ಯಾನ್ ಹಾಕಿದ್ದರೂ ರಾತ್ರಿ ಬೆವರುತ್ತಿದ್ದರೆ ಅದು ಕೇವಲ ಶಾಖದ ಸಮಸ್ಯೆಯಲ್ಲ, ಇದು ನಿಮ್ಮ ದೇಹದಲ್ಲಿನ ಹಾರ್ಮೋನ್ ಅಸಮತೋಲನದ ಸಂಕೇತವಾಗಿರಬಹುದು. ವಿಶೇಷವಾಗಿ ಈಸ್ಟ್ರೋಜನ್ ಅಥವಾ ಥೈರಾಯ್ಡ್ ಹಾರ್ಮೋನ್ಗಳಲ್ಲಿನ ಏರಿಳಿತವು ದೇಹದ ತಾಪಮಾನವನ್ನು ಏರುಪೇರು ಮಾಡುತ್ತದೆ. ಎರಡು, ಬೆಳಿಗ್ಗೆ ಎದ್ದ ತಕ್ಷಣ ಹಿಮ್ಮಡಿ ನೋವು, ಹೀಲ್ ಪೇನ್ ಇನ್ ಮಾರ್ನಿಂಗ್. ಬೆಳಿಗ್ಗೆ ಹಾಸಿಗೆಯಿಂದ ಕೆಳಗಿಳಿದ ತಕ್ಷಣ ಪಾದದ ಹಿಮ್ಮಡಿ ಚುಚ್ಚಿದಂತೆ ನೋವಾಗುತ್ತಿದ್ದರೆ ಅದು ಪ್ಲಾಂಟರ್ ಫ್ಯಾಸಿಟೈಟಿಸ್ ಎಂಬ ಸಮಸ್ಯೆಯಾಗಿರಬಹುದು. ರಾತ್ರಿಯಿಡೀ ನಿಮ್ಮ ಪಾದದ ಸ್ನಾಯುಗಳು ಬಿಗಿಯಾಗುವುದರಿಂದ ಈ ರೀತಿ ಸಂಭವಿಸುತ್ತದೆ. ಮೂರು, ರಾತ್ರಿ ಕಾಲುಗಳಲ್ಲಿ ಚಡಪಡಿಕೆ, ರೆಸ್ಟ್ಲೆಸ್ ಲೆಗ್ಸ್ ಎಟ್ ನೈಟ್. ಮಲಗುವಾಗ ಕಾಲುಗಳನ್ನು ಸುಮ್ಮನೆ ಇಡಲು ಸಾಧ್ಯವಾಗದೇ ಇರುವುದು ಅಥವಾ ಕಾಲಿನಲ್ಲಿ ಏನೋ ಹರಿದಾಡಿದಂತಾಗುವುದು ಕಬ್ಬಿಣದ ಅಂಶದ, ಅಂದರೆ ಐರನ್ ಡಿಫಿಷಿಯನ್ಸಿಯ ಕೊರತೆಯನ್ನು ಸೂಚಿಸುತ್ತದೆ. ಇದು ನಿಮ್ಮ ಮೆದುಳಿನ ಡೋಪಮಿನ್ ಸಂಕೇತಗಳ ಮೇಲೆ ಪರಿಣಾಮ ಬೀರುತ್ತದೆ. ನಾಲ್ಕು, ಮೂಳೆಗಳು ಪದೇ ಪದೇ ಶಬ್ದ ಮಾಡುವುದು, ಬೋನ್ ಕ್ರ್ಯಾಕಿಂಗ್. ನಡೆಯುವಾಗ ಅಥವಾ ಕುಳಿತು ಏಳುವಾಗ ಕೀಲುಗಳಲ್ಲಿ ಶಬ್ದ ಬರುತ್ತಿದ್ದರೆ ಅದು ನಿಮ್ಮ ಕಾರ್ಟಿಲೇಜ್, ಅಂದರೆ ಮೃದು ಮೂಳೆ ಸವೆಯುತ್ತಿರುವ ಆರಂಭಿಕ ಲಕ್ಷಣವಾಗಿರಬಹುದು. ಮೂಳೆಗಳ ನಡುವಿನ ಅನಿಲಗುಳ್ಳೆಗಳು ಒಡೆಯುವುದರಿಂದಲೂ ಈ ಶಬ್ದ ಬರುತ್ತದೆ. ಐದು, ಅಲ್ಲಲ್ಲಿ ಕೂದಲುದುರುವುದು, ಹೇರ್ ಲಾಸ್ ಇನ್ ಪ್ಯಾಚಸ್. ಸಾಮಾನ್ಯವಾಗಿ ಕೂದಲುದುರುವುದು ಬೇರೆ, ಆದರೆ ತಲೆಯಲ್ಲಿ ಅಲ್ಲಲ್ಲಿ ರೌಂಡಾಗಿ ಕೂದಲು ಮಾಯವಾಗುತ್ತಿದ್ದರೆ ಅದು ಆಟೋ ಇಮ್ಯೂನ್, ಅಂದರೆ ಅಲೋಪೇಶಿಯಾ ಸಮಸ್ಯೆಯಾಗಿರಬಹುದು. ಅಂದರೆ ನಿಮ್ಮ ರೋಗ ನಿರೋಧಕ ಶಕ್ತಿಯೇ ನಿಮ್ಮ ಕೂದಲಿನ ಕಿರುಚೀಲಗಳ ಮೇಲೆ ದಾಳಿ ಮಾಡುತ್ತಿದೆ ಎಂದರ್ಥ. ಆರು, ಮುಷ್ಟಿ ಬಿಗಿಯಲು ಕಷ್ಟವಾಗುವುದು, ಡಿಫಿಕಲ್ಟಿ ಮೇಕಿಂಗ್ ಅ ಫಿಸ್ಟ್. ನಿಮಗೆ ಕೈಬೆರಳುಗಳನ್ನು ಮಡಚಿ ಮುಷ್ಟಿ ಕಟ್ಟಲು ನೋವು ಅಥವಾ ಕಷ್ಟವಾಗುತ್ತಿದ್ದರೆ ಅದು ನಿಮ್ಮ ದೇಹದಲ್ಲಿ ವಿಟಮಿನ್ ಡಿ ಕೊರತೆ ಇರುವುದನ್ನು ತೋರಿಸುತ್ತದೆ. ಇದು ಸ್ನಾಯುಗಳ ದೌರ್ಬಲ್ಯಕ್ಕೆ ಕಾರಣವಾಗುತ್ತದೆ. ಏಳು, ವಸ್ತುಗಳು ಎರಡಾಗಿ ಕಾಣುವುದು, ಡಬಲ್ ವಿಷನ್. ಆಗಾಗ ದೃಷ್ಟಿ ಮಂಜಾಗುವುದು ಅಥವಾ ಒಂದು ವಸ್ತು ಎರಡಾಗಿ ಕಂಡರೆ ಅದನ್ನು ನಿರ್ಲಕ್ಷಿಸಬೇಡಿ. ಇದು ನರಗಳ ಸಮಸ್ಯೆಯ ಮುನ್ಸೂಚನೆಯಾಗಿರಬಹುದು. ಇದು ಕೆಲವೊಮ್ಮೆ ಮಲ್ಟಿಪಲ್ ಸ್ಕ್ಲೆರಾಸಿಸ್ನಂತಹ ಕಾಯಿಲೆಗಳಿಗೂ ಸಂಬಂಧಿಸಿರಬಹುದು. ಎಂಟು, ಸದಾ ಬಾಯಿ ಒಣಗುತ್ತಿರುವುದು, ಡ್ರೈ ಮೌತ್. ನೀವು ಸಾಕಷ್ಟು ನೀರು ಕುಡಿದರೂ ಬಾಯಿ ಒಣಗುತ್ತಿದ್ದರೆ ಅದು ಮಧುಮೇಹದ ಆರಂಭಿಕ ಲಕ್ಷಣವಾಗಿರಬಹುದು. ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾದಾಗ ದೇಹವು ಲಾಲಾರಸದ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತದೆ. ಒಂಬತ್ತು, ಉಗುರುಗಳ ಮೇಲೆ ಗೆರೆಗಳು, ರಿಜ್ಡ್ ನೇಲ್ಸ್.
ನಿಮ್ಮ ಉಗುರುಗಳು ಸಮತಟ್ಟಾಗಿರದೆ ಅದರ ಮೇಲೆ ಉದ್ದನೆಯ ಗೆರೆಗಳು ಅಥವಾ ಹೊಂಡಗಳಿದ್ದರೆ ಅದು ನಿಮ್ಮ ದೇಹದಲ್ಲಿ ಖನಿಜಾಂಶಗಳ, ಅಂದರೆ ಮಿನರಲ್ ಇಂಬ್ಯಾಲೆನ್ಸ್ನ ಕೊರತೆಯನ್ನು ತೋರಿಸುತ್ತದೆ. ಪ್ರಮುಖವಾಗಿ ಕಬ್ಬಿಣ, ಸತು ಅಥವಾ ಕ್ಯಾಲ್ಸಿಯಂ ಕೊರತೆ ಇಲ್ಲಿ ಎದ್ದು ಕಾಣುತ್ತದೆ. ಹತ್ತು, ವಿಶ್ರಾಂತಿಯಲ್ಲಿದ್ದಾಗಲೂ ವೇಗದ ಹೃದಯ ಬಡಿತ, ರ್ಯಾಪಿಡ್ ಹಾರ್ಟ್ ಬೀಟ್. ನೀವು ಸುಮ್ಮನೆ ಕುಳಿತಿದ್ದರೂ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿದ್ದರೆ ಅದು ಥೈರಾಯ್ಡ್ ಅಸಮತೋಲನದ ಸಂಕೇತವಾಗಿರಬಹುದು. ಇದು ನಿಮ್ಮ ಮೆಟಬಾಲಿಸಂ ಅನ್ನು ಅತಿ ವೇಗಗೊಳಿಸುತ್ತದೆ. ಹನ್ನೊಂದು, ಹಲ್ಲುಗಳ ಎನಾಮೆಲ್ ಸವೆಯುವುದು, ಟೂತ್ ಎನಾಮೆಲ್ ವೀಕನಿಂಗ್. ನಿಮ್ಮ ಹಲ್ಲುಗಳು ಜುಮ್ಮೆನಿಸುತ್ತಿದ್ದರೆ ಅಥವಾ ಸವೆಯುತ್ತಿದ್ದರೆ ಅದಕ್ಕೆ ಮುಖ್ಯ ಕಾರಣ ಆಸಿಡ್ ರಿಫ್ಲಕ್ಸ್. ಹೊಟ್ಟೆಯಲ್ಲಿನ ಆಮ್ಲವು ಅನ್ನನಾಳದ ಮೂಲಕ ಬಾಯಿಗೆ ಬಂದಾಗ ಅದು ಹಲ್ಲುಗಳ ರಕ್ಷಣಾ ಕವಚವನ್ನು ಹಾನಿ ಮಾಡುತ್ತದೆ. ಹನ್ನೆರಡು, ಬಾಯಿಯ ದುರ್ವಾಸನೆ, ಪರ್ಸಿಸ್ಟೆಂಟ್ ಬ್ಯಾಡ್ ಬ್ರೆತ್. ಬ್ರಷ್ ಮಾಡಿದರೂ ಬಾಯಿಯ ವಾಸನೆ ಹೋಗದಿದ್ದರೆ ಅದು ಕೇವಲ ಹಲ್ಲಿನ ಸಮಸ್ಯೆಯಲ್ಲ, ಬದಲಾಗಿ ಹೊಟ್ಟೆಯ ಸಮಸ್ಯೆ. ಜೀರ್ಣಕ್ರಿಯೆಯಲ್ಲಿನ ವ್ಯತ್ಯಾಸ ಅಥವಾ ಅಲ್ಸರ್ನಿಂದಾಗಿ ಹೊರಬರುವ ಅನಿಲಗಳು ಇಂತಹ ವಾಸನೆಗೆ ಕಾರಣವಾಗುತ್ತವೆ. ಸೊ ಗೆಳೆಯರೇ, ಇವುಗಳಲ್ಲಿ ಯಾವುದಾದರೂ ಲಕ್ಷಣಗಳು ನಿಮಗೂ ದೀರ್ಘಕಾಲದಿಂದ ಕಾಡುತ್ತಿದ್ದರೆ ದಯವಿಟ್ಟು ಒಬ್ಬ ತಜ್ಞ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಸಿಕೊಳ್ಳಿ. ಆರೋಗ್ಯವೇ ಭಾಗ್ಯ ಎಂಬ ಮಾತನ್ನು ಮರೆಯಬೇಡಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.